ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Bhagya Laxshmi ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. Thandav ಮನೆ ಹತ್ರ ಬಂದು ಎಲ್ಲ ವಿಷಯನ ಅಪ್ಪ ಅಮ್ಮನಿಗೆ ಹೇಳ್ತಿರ್ತಾನೆ. Bhagya ನಿಮ್ಮ ಮಗಳು ಮಗಳು ಅಂತ ತಲೆ ಮೇಲೆ ಕೂರ್ಸ್ಕೊಂಡಿದ್ರಲ್ಲ, ಅವಳಲ್ಲಿ ವೇಷ ಹಾಕ್ಕೊಂಡು ಎಲ್ಲರ ಮುಂದೆ ಬಣ್ಣ ಹಾಕ್ಕೊಂಡು ಕುಣಿತಾ ಇದ್ದಾಳೆ, ಇದು ನಿಮಗೆ ಮರ್ಯಾದೆ ಹೋಗುವಂಥ ವಿಷಯ ಅಲ್ವಾ ಅಂತ ಕೇಳ್ತಾನೆ. ಹಾಗೆ ಸುನಂದಗೆ ನಿಮ್ಮ ಮಗಳು ಮಾಡ್ತಿರೋದನ್ನೇ ಹೇಳ್ತಾ ಇದ್ದೀನಿ, ಯಾಕೆ ನಿಮ್ಮ ಮಗಳು ಮಾಡ್ತಿರೋದು ನಿಮ್ಗೆ ಹೇಳಿದ್ರೆ ಕೋಪ ಬರುತ್ತಾ ಅಂತ ಸುನಂದಂಗೆ ಕೇಳ್ತಾನೆ. ಅದಕ್ಕೆ Thandav ನಿಮ್ಮ ಮಗಳು ಏನು ಮಾಡಿದ್ರು ಅದಕ್ಕೆ ಸರಿ, ಅವಳು ಏನು ಮಾಡಿದ್ರು ರೈಟ್. ಹಾಗೆ ಅವಳು ಅವಳು ಅಲ್ಲಿ ಅನುಭವಿಸೋದಲ್ದಲೆ ಮಗನೂ ರೋಡಲ್ಲಿ ಕೂರಿಸ್ಕೊಂಡು ಶೂ ಪಾಲಿಷ್ ಮಾಡಿಸ್ತಾ ಇದ್ದಾಳೆ, ಇದು ಎಷ್ಟು ಎಷ್ಟು ಮಟ್ಟಿಗೆ ಸರಿ? Thandav ನೀನು ಏನೇನೋ ಮಾತಾಡಿದ್ರೆ ಹುಚ್ಚನ್ ಥರ ನಾನು ಸುಮ್ಮನೆ ಇರಲ್ಲ ಅಂತ Thandav ಅಪ್ಪ ಬೈತಾನೆ. ಅಕ್ಕ ಅಕ್ಕಪಕ್ಕದ ಮನೆಯವರೆಲ್ಲ ಆಚೆ ಬಂದು ಇವ್ರದ್ದು ಏನ್ರಿ ಬರೀ ಇದೇ ರಾಮಾಯಣ ಆಯ್ತಲ್ಲ ಅಂತ ತಲೆ ಚುಚ್ಕೊಂಡು ಅದು ಅದನ್ನು ಕೇಳ್ತಿರ್ತಾರೆ. ಅದನ್ನು ಕೇಳಿದಾಗ ಸು Kusuma ಅದನ್ನು ನೋಡ್ತಾಳೆ. ಕುಸುಮಂಗೆ ಬೇಜಾರಾಗತ್ತೆ, ಇವ್ರೇನು ಎಲ್ಲ ನೋಡ್ತಾ ಇದಾರಲ್ಲ, ಇವನು ಹಿಂಗೆ ಹೇಳ್ತಾ ಇದ್ದಾನಲ್ಲ ಅಂತ ಬೇಜಾರು ಮಾಡ್ಕೋತಾಳೆ. ಇಲ್ಲಿ Bhagya ಮತ್ತು ಗುಂಡ ಇಬ್ಬರು ಬಸ್ ಸ್ಟ್ಯಾಂಡ್ ಸೀಟ್ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಆಗ ಗುಂಡ ಕೇಳ್ತಾನೆ, ಅಮ್ಮ ನಾನು ನಿನಗೆ ಮಾಡಿದಿಂದ ನಿಂಗೆ ಬೇಜಾರಾಯ್ತಾ, ನಿನ್ನ ಮನ್ಸಿಗೆ ನೋವಾಗಿದೆ, ನನ್ನ ಕ್ಷಮಿಸ್ಬಿಡಮ್ಮ ಅಂತ ಕೇಳ್ತಾನೆ. ಅದಕ್ಕೆ Bhagya Bhagya ಹೇಳ್ತಾಳೆ, ಇಲ್ಲ ಗುಂಡ, ನಾನು ಅದನ್ನು ಯಾವಾಗಲೂ ಮರ್ತೆ, ನೀನು ಅದನ್ನು ಮರ್ತ್ಬಿಡು ಅಂತ ಹೇಳ್ತಾಳೆ. ಆಯಿತು ಬ್ರೋ ಅಂತ ಕರೀತಾನೆ. ಬ್ರೋ ಅಂತ ಕರೆದಾಗೆ ಒಬ್ಬ ಒಬ್ಬ ತಿರುಗಿ ನೋಡಿದಾಗ ಅವನು ಕ್ರಿಕೆಟ್ ಆಡೋಕೆ ಹೋಗ್ತಾ ಇದ್ದಿದ್ದ ಅವನ್ನ ಸೀನಿಯರ್ ಒಬ್ಬ ಸಿಗ್ತಾನೆ. ಗುಂಡ ಬನ್ನಿ ಅಣ್ಣ ನಾವು ಊಟ ಮಾಡೋಣ ಅಂತ ಕರೀತಾನೆ. ಅವ್ನು ಇಲ್ಲ ಇಲ್ಲ ನಾನು ಪಿ ಜಿಗೆ ಹೋಗಿ ಊಟ ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಬನ್ನಿ ಅಣ್ಣ ಊಟ ಮಾಡೋಣ, ನನ್ನ ಹತ್ರ ಬಾಕ್ಸ್ ಇದೆ ಅಂತ ಕ ಅವನ್ನ ಕರ್ಕೊಂಬಂದು ಇಲ್ಲಿ ಕೂರ್ಸ್ತಾನೆ. ಯಾರದು ಅಂತ ಕೇಳಿದಾಗ Bhagya Bhagya ಕೇಳ್ತಾಳೆ ಯಾರಿದು ಅಂತ. ಅದಕ್ಕೆ ಇಲ್ಲ ಅಮ್ಮ, ಅವರು ನನ್ನ ಜೊತೆ ಕ್ರಿಕೆಟ್ ಆಡೋಕ್ಕೆ ಡೈಲಿ ಬರ್ತಿದ್ರು, ಅವ್ರು ನಂಗೆ ಅಣ್ಣ ಆಗಬೇಕು ಅಂತ ಹೇಳ್ತಾನೆ. ಇಲ್ಲ ಬ್ರೋ ಬನ್ನಿ ಬ್ರೋ ಊಟ ಮಾಡೋಣ, ಬನ್ನಿ ಬ್ರೋ ಊಟ ಮಾಡೋಣ, ಬಾಕ್ಸ್ ಇದೆ ಅಂತ ಹೇಳಿ ಗುಂಡ ಅವನ್ನ ಕರ್ಕೊಂಬಂದು ಅವನ ಪಕ್ಕ ಕೂರ್ಸ್ಕೊತಾನೆ. ಅಮ್ಮ ನಾವು ಇದರಲ್ಲೇ ಇವ್ರ ಜೊತೆ ಶೇರ್ ಮಾಡೋಣ ಅಮ್ಮ ಊಟನ, ಅವರು ಪಿ ಜಿನಲ್ಲಿ ಊಟ ಚೆನ್ನಾಗಿಲ್ಲ ಅಂತ ಹೇಳ್ತಿರ್ತಾರೆ, ಸೊ ನಾವು ಊಟ ಮಾಡೋಣ ಅಂತ ಹೇಳ್ತಾನೆ. ಸರಿ ಆಯಿತು ಗುಂಡ ಅಂತ ಹೇಳಿದಾಗ ಬಾಕ್ಸ್ನ ಓಪನ್ ಮಾಡಿ, ಅಮ್ಮ ನೀನೇ ಕೈ ತುತ್ತು ಹಾಕು ಅಂತ ಗುಂಡ ಹೇಳ್ತಾನೆ. ಅದಕ್ಕೆ Bhagya ಬಾಕ್ಸ್ನ ಓಪನ್ ಮಾಡಿ ಅದನ್ನು ಅನ್ನ ಅನ್ನ ಕಲಸಿ ಇಬ್ರಿಗೂ ಕೈ ತುತ್ತು ಕೊಡ್ತಾಳೆ. ಆಗ ಆ ಹುಡುಗ, ನಾನು ನಿಮ್ಮನ್ನ ಅಕ್ಕ ಅಂತ ಕರಿಬೋದಾ, ಇಂಥ ಊಟ ಮಾಡಿ ಎಷ್ಟೋ ದಿನ ಆಗಿತ್ತು, ಪಿ ಜಿಲೆಲ್ಲ ಇಂಥ ಊಟ ಸಿಕ್ಬಿಟ್ರೆ ಹಬ್ಬ ಹಬ್ಬದ ಥರ ಊಟ ಮಾಡಿಬಿಡ್ತೀವಿ ನಾವು, ಆದರೆ ನಮ್ಮ ಪಿ ಜಿಲೆಲ್ಲ ಇಷ್ಟು ಚೆನ್ನಾಗಿರೋ ಊಟ ಸಿಗಲ್ಲ, ನನಗೆ ಪ್ರೀತಿಯಿಂದ ನಾನು ನಿಮ್ಮನ್ನ ಅಕ್ಕ ಅಂತ ಕರಿಬೋದಾ ಅಂತ ಹೇಳಿದಾಗ Bhagya ಕರಿ ಅಂತ ಹೇಳ್ತಾಳೆ. ಅವನು ಅವ್ರ ಅಪ್ಪ ಅಮ್ಮನ ಅಮ್ಮ ಕೊಡ್ತಿದ್ದಿದ್ದು ಊಟ, ಅಮ್ಮ ಅಪ್ಪ ಕೊಡ್ತಿದ್ದ ಊಟನ ನೆನೆಸ್ಕೊಂಡು ಅಳ್ ಬೇಜಾರು ಮಾಡ್ಕೋತಾ ಇರ್ತಾನೆ. ಅದಕ್ಕೆ Bhagya ನೀ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಇಲ್ಲಿ Thandav ಹೇಳಿದ್ದನ್ನು ಪೂಜಾ ಯೋಚನೆ ಮಾಡ್ತಾ ಇರ್ತಾಳೆ. ಯೋಚನೆ ಮಾಡ್ಬೇಕಾದ್ರೆ ಪೂಜನ್ ತಲೆಗೆ ಬರುತ್ತೆ, ಭಾವ ಹೇಳ್ತಿರೋದು ನೋಡಿದ್ರೆ ನಾವು ಅವತ್ತು ರೆಸಾರ್ಟಿಗೆ ಗುಂಡನ ಫ್ರೆಂಡ್ ಬರ್ತಡೇಗೆ ಹೋದಾಗ ಅಲ್ಲಿ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರಲ್ಲ, ಅದು ಇವರೇ ಅಂತ ಅನಿಸುತ್ತೆ. ಯಾಕೆಂದರೆ ಅವ್ನ ಮಾಲೀಕ ಫೋನಲ್ಲಿ ಮಾತಾಡ್ಬೇಕಾದ್ರೆ ಅದು ಭಾಗ್ಯಕ್ಕೇನೆ ಅಂತ ನನಗೂ ಅನುಮಾನ ಇತ್ತು, ಇದೇ ಇರ್ಬೋದು ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಇವತ್ತು ಬರಲಿ ಅವಳು, ನಾನು ಮನೆಗೆ ಮಾಡ್ತೀನಿ ಅಂತ Sunandha ಹೇಳ್ತಾಳೆ. ಅದಕ್ಕೆ Kusuma ಅದನ್ನು ಕೇಳಿ ಏನೂ ಮಾತಾಡೋದಕ್ಕಾಗಲ್ಲ. ಅಷ್ಟರಲ್ಲಿ Bhagya ಮತ್ತು ಗುಂಡ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ Sunandha, ಏನೇ ನೀನು ಮಾಡಿದ ಕೆಲಸ ಏನದು, ಅವ್ನು ಬಂದು ಬಾಯಿಗೆ ಬಂದಂಗೆ ಏನೇನೋ ಮಾತಾಡಿ ಹೋದ, ನಮ್ಗೆ ಏನು ಹೇಳಿದ್ನೋ ಏನೂ ಅರ್ಥ ಆಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ Kusuma, ಅವನೇನೋ ಬಂದು ಏನೋ ಒದ್ರುಬಿಟ್ಟು ಹೋದ ಅಮ್ಮ, ಅವ್ನು ಏನು ಹೇಳ್ದ ಅಂತ ನಮಗೇನೂ ಗೊತ್ತಿಲ್ಲ, ಏನಾಯಿತು ಅಂತ ನೀನಾದರೂ ಹೇಳು ಅಂತ ಭಾಗ್ಯನ ಕೇಳ್ತಾರೆ. Bhagya ಹೇಳಲೇಬೇಕಾಗಿರೋಂಥ ಪರಿಸ್ಥಿತಿನಲ್ಲಿ ಹೇಳ್ತಾಳೆ, ಹೌದು ಅವ್ರು ಹೇಳಿದ್ದು ಸತ್ಯ ಅಮ್ಮ, ನಾನು ಒಂದು ರೆಸಾರ್ಟ್ನಲ್ಲಿ ಜೋಕರ್ ವೇಷದಲ್ಲಿ ವೇಷ ಹಾಕ್ಕೊಂಡು ಬಣ್ಣ ಬಣ್ಣ ಹಚ್ಕೊಂಡು ನಾನು ಎಲ್ಲರ ಮುಂದೆ ಡ್ಯಾನ್ಸ್ ಮಾಡ್ತೀನಿ, ಮಕ್ಕಳಿಗೆ ಖುಷಿ ಪಡಿಸ್ತೀನಿ, ಆ ಖುಷಿ ಪಡಿಸಿ ನಾನು ಅದರಿಂದ ಸಂಬಳ ಬರುತ್ತೆ ಅನ್ನೋ ರೂಪದಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅದನ್ನು ಕೇಳಿ Kusuma ಮತ್ತು ತಾಂಡವಪ್ಪ ಇಬ್ಬರಿಗೂ ಶಾಕ್ ಆಗುತ್ತೆ. ಶಾಕ್ನಿಂದ ಭಾಗ್ಯನೇ ನೋಡ್ತಾ ಇರ್ತಾರೆ. ನೀನು ಮಾಡಿದಲ್ಲಿ ಹಿಂಗೆ ಯಾಕಮ್ಮ ಮಾಡೋಕ್ಕೋದೆ Bhagya, ಬೇರೆ ಯಾವ್ದಾದ್ರು ಕೆಲಸ ಹುಡ್ಕೋಬೋದಾಗಿತ್ತಲ್ಲ ಅಂತ Kusuma ಕೇಳ್ತಾಳೆ. ಅದಕ್ಕೆ Sunandha, ಮಾನ ಮರ್ಯಾದೆ ತೆಗಿಯೋಕ್ಕೆ ಅಂತಲೇ ನೀನಿದ್ಯಾ, ಒಬ್ಬ ಗಂಡನ ಬಿಟ್ಬಿಟ್ಟು ಹಿಂಗಿರೋದು ಎಷ್ಟು ಮಟ್ಟಕ್ಕೆ ಸರಿ, ಗಂಡ ಹೋದ್ಮೇಲೆ ಇವಾಗಾದ್ರೂ ನಿನಗೆ ಗೊತ್ತಾಯ್ತಾ ಎಷ್ಟು ಕಷ್ಟಪಡಬೇಕಾಗತ್ತೆ ಏನು ಎತ್ತ ಅಂತ, ಇವ್ನು ಮಾಡೋಕ್ಕಾಗ್ದಲೆ ಅಂತ ಹೇಳಿ ಗುಂಡನ್ನು ಬೈತಾರೆ. ಅದಕ್ಕೆ ಗುಂಡ, ನೀವು ಅಮ್ಮಂಗೆ ಏನು ಬೈಬೇಡಿ, ಅಮ್ಮಂದಿದಲ್ಲಿ ಏನೂ ತಪ್ಪಿಲ್ಲ ಅಂತ ಗುಂಡ ಹೇಳ್ತಾನೆ. ಆವಾಗ ಪೂಜಾ ಕೇಳ್ತಾಳೆ, ಇವನು ನೆನ್ನೆನೂ ಹಿಂಗೆ ಬಟ್ಟೆ ಕೊಳೆ ಮಾಡ್ಕೊಂಬಂದಿದ್ದ, ಇವತ್ತು ಹಿಂಗೆ ಬಟ್ಟೆ ಕೊಳೆ ಮಾಡ್ಕೊಂಬಂದಿದ್ದಾನೆ, ಏನು ಇವನ ಕತೆ, ಏನಾಯಿತು ಅವನಿಗೆ ಅಂತ ಕೇಳಿದಾಗ Bhagya ಹೇಳ್ತಾಳೆ, ಇವನು ಫುಟ್ಪಾತಲ್ಲಿ ಶೂ ಪಾಲಿಶ್ ಮಾಡ್ಕೊಂಡು ಕೂತಿದ್ದ ಅಂತ ಹೇಳ್ತಾನೆ. ಆಗ ಗುಂಡ ಹೇಳ್ತಾನೆ, ಅದನ್ನು ಕೇಳಿ ಸುಂದ್ರಿ ಮತ್ತು ಪೂಜಂಗೆ ಶಾಕ್ ಆಗುತ್ತೆ. ಗುಂಡ ಹೇಳ್ತಾನೆ, ಅಮ್ಮ ನಮಗೋಸ್ಕರ ತುಂಬ ಕಷ್ಟಪಡ್ತಿದ್ದಾಳೆ, ಹಾಗಾಗಿ ಅವಳಿಗೆ ಸಹಾಯ ಆಗಲಿ ಅಂತ ನಾನು ರೋಡ್ ಫುಟ್ಪಾತಲ್ಲಿ ಕೂತ್ಕೊಂಡು ಶೂ ಪಾಲಿಶ್ ಮಾಡಿ ಹಣ ಸಂಪಾದಿಸಿ ಅಮ್ಮಂಗೆ ಕೊಡೋಣ ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ. ಅದಕ್ಕೆ Sunandha, ಮಕ್ಕಳು ಓದೋ ಟೈಮಲ್ಲಿ ಓದೋದು ಬಿಟ್ಟು ಇದೆಲ್ಲ ಏನು ಮಾಡ್ಕೊಂಡು ಕೂತಿದ್ದೆ, ಇನ್ನೊಂದು ಸಲ ಹಿಂಗೆ ಮಾಡಿದ್ರೆ ಬಾಯಿ ಮೇಲೆ ಹಾಕ್ತೀನಿ ನಿನಗೆ ಅಂತ ಗುಂಡಂಗೆ ಬೈತಾಳೆ. ಅದಕ್ಕೆ ಕು ಭಾಗ್ಯಕ್ಕೂ ಬೈತಾಳೆ, ನೀನು ಸರಿಯಾಗಿದ್ದಿದ್ರೆ ಅವನು ಯಾಕೆ ಹಿಂಗೆ ಆಗ್ತಾಯಿದ್ದ, ನೀನು ಸರಿ ಇಲ್ಲ ಅನ್ನೋ ಕಾರಣಕ್ಕೇ ಹಿಂಗೆ ಗುಂಡ ಇಂಥ ನಿರ್ಧಾರ ತೊಗೊಂಡಿರೋದು ಅಂತ Sunandha ಭಾಗ್ಯಂಗೆ ಬೈತಾಳೆ. ನಿಮ್ಮ ಅತ್ತೆ ಇದ್ರಲ್ಲಿ ಏನು ಹೇಳ್ದಲೇ ಇರ್ಬೋದು, ಆದರೆ ನಾನು ಹೆತ್ತ ಕರಳು, ನಾನು ಏನು ಇದನ್ನು ನಾನು ಹೇಳಲೇಬೇಕು, ನಾನು ಬೈಲೇಬೇಕು, ನೀನು ಏನಾರು ಮಾಡ್ಕೊ, ನಾನು ಇದನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇ Sunandha ಹೇಳ್ತಾಳೆ. ಅದಕ್ಕೆ Bhagya, ಅಷ್ಟೊಂದು ನಿನಗೆ ನೋಡೋಕೆ ಕಷ್ಟ ಆಗ್ತಾಯಿದ್ರೆ ನೀನು ಏನು ಮಾಡಬೇಡಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ನಿಮ್ಮ ಅತ್ತೆ ಆದರೆ ಹಿಂಗೇನು ನೋಡ್ಕೊಂಡು ಸುಮ್ಮನೆ ಇರ್ತಾರೆ, ಆದರೆ ನಾನು ನಾನು ನಿನ್ನ ಹೆತ್ತಮ್ಮ, ನಾನು ಹೇಳಿದ ಮಾತನ್ನ ನೀನು ಕೇಳಬೇಕು ಅಂತ ಹೇಳ್ತಾಳೆ. ಅದಕ್ಕೆ Bhagya, ನೀನು ಎಲ್ಲದಕ್ಕೂ ತಾಳಿ ತೆಗ್ದಿದ್ದನ್ನೇ ಇದು ಅದರಿಂದನೇ ಆಗ್ತಿರೋದು ಅಂತ ಹೇಳಬೇಡ, ನಿನಗೇನು ನೋವಾಗ್ತಿದೆ, ಎಷ್ಟು ಬೇಜಾರಾಗ್ತಿದೆ, ಹಾಗೆ ನಮ್ಮ ಅತ್ತೆಗೂ ಅಷ್ಟೇ ಬೇಜಾರಾಗ್ತಿದೆ, ಅಷ್ಟೇ ನೋವಿದೆ, ನೀನು ಅರ್ಥ ಮಾಡ್ಕೋಬೇಕು, ಅದೇ ನೀನು ಅರ್ಥ ಮಾಡ್ಕೊಳ್ದಲೆ ಈಗ ಮಾತಾಡೋದು ಸರಿಯಲ್ಲ ಅಂತ Bhagya ಹೇಳ್ತಾಳೆ. ಆಗ ಕುಸುಮನ ಮುಖ ಸ್ವಲ್ಪ ಸಣ್ಣದಾಗತ್ತೆ. Kusuma ಏನು ಮಾತಾಡೋದಕ್ಕಾಗಲ್ಲ, ಯಾಕೆಂದರೆ ಅವಳ ಕಡೆ ತಪ್ಪಿರೋದ್ರಿಂದ ಅವಳು ಏನೋ ಮಾತಾಡೋಂಥ ಪರಿಸ್ಥಿತಿಲಿ ಇರಲ್ಲ. ಅದು ಸುನಂದಂಗೆ ಇವಳು ಹೇಳಿದ ತಕ್ಷಣ ಸುನಂದಂಗೂ ಬೇಜಾರಾಗುತ್ತೆ, ಇವಳು ಯಾಕೆ ಹಿಂಗೆ ಮಾತಾಡ್ತಾಳೆ ಅಂತ. ಅದಕ್ಕೆ ಗುಂಡ ಹೇಳ್ತಾನೆ, ಇದೆಲ್ಲ ಅಮ್ಮನ ತಪ್ಪೇನಿಲ್ಲ, ನಂದೇ ಎಲ್ಲ ತಪ್ಪು ಅಂತ ಹೇಳ್ತಾನೆ. ಅಷ್ಟರಲ್ಲಿ Bhagya ಹೇಳ್ತಾಳೆ, ನಿಂಗೆ ಅಷ್ಟೊಂದು ಬೇಜಾರಾದರೆ ನಾನು ನೀನು ಇಲ್ಲಿರಲೇಬೇಡ ಅಮ್ಮ, ನೀನು ಹೊರ್ಟೋಗು ಅಂತ ಹೇಳ್ತಾಳೆ.
ಅದಕ್ಕೆ Sunandha ನಾನು ಇಲ್ಲಿರೋದೇ ಇಲ್ಲ ಅಂತ ಮನೆ ಬಿಟ್ಟು ಹೊರಟೋಗ್ತಾಳೆ. ಅದಕ್ಕೆ Kusuma, ನೀನು ಅವನ ಅಮ್ಮ ಮನೆ ಬಿಟ್ಟು ಹೋಗ್ತಿದ್ದಾರೆ, ನಿನಗೆ ಹೇಳೋದು ಸರಿಯಲ್ಲ ಅಂತ ಹೇಳ್ತಾಳೆ. ಆದರೆ ಅವಳೇನು ಮಾತಾಡೋದಕ್ಕಾಗಲ್ಲ. Sunandha ಮನೆಗೆ ಬಂದಾಗ ಅದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ. ಅವಳು ಬಣ್ಣ ಹಾಕೊಂಡು ಕುಣಿತಾ ಇರೋದನ್ನೇ ಯೋಚನೆ ಮಾಡ್ಕೊಂಡು ಅಳ್ತಾ ಇರ್ತಾಳೆ. ತಟ್ಟೆಲಿ ಅನ್ನ ಸಾರು ಹಾಕಿರೋದನ್ನ ನೋಡಿ ಹೋಗಿ ಹೊಟ್ಟೆ ಹಸ್ತಿರೋದ್ರಿಂದ ಹೋಗಿ ತೊಗೊಂಡು ಗಂಡಂಗೂ ಹೇಳ್ತಾಳೆ. ಊಟ ಮಾಡೋಕ್ಕೆ ಶುರು ಮಾಡ್ತಾಳೆ. ಊಟ ಮಾಡ್ತಾ ಮಾಡ್ತಾ ಅಳ್ತಾ ಇರ್ತಾಳೆ. ಅಲ್ಲಿಗೆ ಅವನ ಗಂಡ ಬಂದು ಇವಳು ಊಟ ಮಾಡ್ತಿದ್ದಾಳೆ ಅಂತ ಒಂದು ಗ್ಲಾಸ್ ನೀರು ತೊಗೊಂಬರಕ್ಕೆ ಹೋಗಿ ನೀರು ತೊಗೊಂಬರ್ತಾಳೆ. ಅದೇ Sunandha ತುಂಬ ಹತಾಶೆಯಿಂದ ಊಟ ಮಾಡ್ತಿರ್ತಾಳೆ. ಹಾಗೆ ಅವನ ಗಂಡ ನೀರಿನ ಗ್ಲಾಸ್ನ ತೊಗೊಂಬಂದು, ಯಾಕೆ Sunandha ಹಿಂಗೆ ಅಳ್ತಾ ಇದೀಯ, ಏನಾಯಿತು ಹೇಳು ಅಂತ ಹೇಳ್ತಾಳೆ. ಅದು ಅವಳು ಏನು ಹೇಳ್ದಲ್ಲೇ ತಿನ್ನೋ ಬರದಲ್ಲಿ ಕೆಮ್ಮು ಬರುತ್ತೆ. ಆ ಕೆಮ್ಮು ಬಂದಾಗ Sunandha, ನೀನು ಹಿಂಗೆ ಅಳಬೇಡ, ನಿನಗೆ ಏನಾಯಿತು ಅಂತ ಹೇಳಿದ್ರೆ ತಾನೇ ನಾನು ಏನು ಅಂತ ಅರ್ಥ ಆಗೋದು ಅಂತ ಕೇಳಿದಾಗ Sunandha ಎಲ್ಲ ವಿಷಯ ಹೇಳ್ತಾಳೆ. ನಮ್ಮ Bhagya ಅಲ್ಲಿ ತುಂಬ ಕಷ್ಟಪಡ್ತಿದ್ದಾಳೆ. ಕಷ್ಟಪಡೋದಲ್ದಲೆ ಅವಳು ಯಾವ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ ಅಂದರೆ ಜೋಕರ್ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕುಣ್ಕೊಂಡು ಮಕ್ಕಳಿಗೆ ನಗಾಡ್ಸ್ಕೊಂಡು ಮಾಡೋವಂಥ ಕೆಲಸದ ಕೆಲ್ಸಕ್ಕೆ ಸೇರಿಕೊಂಡು ಕೆಲಸ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಪ್ಪಂಗೆ ಒಂದು ನಿಮಿಷ ಗಾಬರಿ ಆಗುತ್ತೆ. ಅವರು ಬೇಜಾರು ಮಾಡ್ಕೋತಾರೆ. ಇಲ್ಲಿ Bhagya ಅವ್ರ Kusuma ಮತ್ತು ಅವರಪ್ಪ ಬಂದಾಗ Bhagya ಹೇಳ್ತಾಳೆ, ಅಯ್ಯೋ ಸಾರಿ ಅತ್ತೆ, ನಿಮ್ಗೆ ಹಾಲಿನ ಗ್ಲಾಸ್ನ ನೀರು ಹಾಕಿ ಗ್ಲಾಸ್ ಅಲ್ಲೇ ಇಟ್ಬಿಟ್ಟಿದ್ದೀನಿ, ಕಟ್ಟೆ ಮೇಲೆ ತಂದು ಕೊಡ್ತೀನಿ ಇರಿ ಅಂತ ಹೇಳ್ತಾಳೆ. Bhagya ನಿಂತ್ಕೊ, ನಾನು ನಿನಗೆ ಬರೀ ಕೆಲಸ ಹೇಳೋಕ್ಕೆ ನಾವಿಬ್ಬರು ಬರೋದಲ್ಲ, ನೀನು ನೀನು ಇವತ್ತು ಕಷ್ಟಪಡ್ತಿರೋದಕ್ಕೆ ನಾವೇ ಕಾರಣ. ನೀನು ಬೆಳಗ್ಗೆ ಎದ್ದು ಎದ್ದಾಗಿಂದ ಸಂಜೆವರೆಗೂ ಬರೀ ಕೆಲಸ ಮಾಡ್ತಿರ್ತೀಯ, ಕೆಲಸ ಮಾಡಿ ಮಾಡಿ ನಮ್ಮ ಸೇವೆ ಮಾಡ್ತಾನೆ ಇರ್ತೀಯ. Bhagya ನಮ್ಮ ನಮ್ಮಿಬ್ಬರು ನಮ್ಮಿಬ್ಬರ ಕಡೆಯಿಂದ ನಿನಗೊಂದು ಮಾತಿದೆಯಮ್ಮ, ನೀನು ನೀನು ನಮ್ಮಿಬ್ಬರನ್ನ ಕ್ಷಮಿಸ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ Bhagya Bhagya ಹೇಳ್ತಾಳೆ, ನೀವು ಏನು ಅಂದ್ಕೊಂಡಿದ್ದೀರ ಅತ್ತೆ ನನ್ನ, ಹಂಗಾರೆ ಇಷ್ಟು ದಿನ ನೀವು ಸುಳ್ಳು ಹೇಳ್ತಿದ್ರ, ಮಗಳು ಮಗಳು ಅಂತ ಹೇಳಿದ್ದಂಗಾರೆ ಅದೆಷ್ಟು ಸುಳ್ಳು ಅತ್ತೆ. ನೀವು ಇಷ್ಟು ದಿನ ಮಗಳು ಅಂತ ಹೇಳ್ಕೊಂಡಿದ್ದರೆ ನನಗೆ ನೀವು ಆರ್ಡ್ರ್ ಮಾಡಬೇಕಿತ್ತು, ಆದರೆ ನೀವು ಹಿಂಗೆ ಬಂದು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿರ್ಲಿಲ್ಲ. ನೀವು ಮಾಡ್ತಿರೋದು ಸರಿ ಇಲ್ಲ ಅತ್ತೆ, ನೀವು ಹಂಗಾರೆ ಮನ್ಸಾರೆ ನನ್ನ ಮಗಳು ಅಂತ ಹೇಳಿಲ್ವಾ ಅಂತ Kusuma ಕೇಳ್ತಾಳೆ. ನಿಮ್ಮ ಮಗ ಇದ್ದ ಜಾಗದಲ್ಲಿ ಏನೇನು ಮಾಡಬೇಕಿತ್ತು ನಾನು ಅದನ್ನೆಲ್ಲ ಮಾಡ್ತೀನಿ ಅತ್ತೆ, ನಿಮ್ಗೆ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಮುಂದಕ್ಕೆ ಹೇಳ್ತೀನಿ, ನಾನು ಆ ಜವಾಬ್ದಾರಿನ ನಿಭಾಯಿಸೇ ನಿಭಾಯಿಸ್ತೀನಿ. ನೀವು ನನಗೆ ಇದು ಮಾಡು ಮಗಳೇ ಅಂತ ಹೇಳಬೇಕೇ ಹೊರತು ನೀವು ಹಿಂಗೆ ಕ್ಷಮೆ ಕೇಳೋದಲ್ಲ. ಇನ್ನು ಮುಂದೆ ನನಗೆ ಸಾರಥಿಯಾಗಿ ನನಗೆ ಸಪೋರ್ಟಾಗಿ ನೀವಿಬ್ಬರು ನಿಂತ್ಕೊಂಡ್ರೆ ನಂಗೆ ಅಷ್ಟೇ ಸಾಕು ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ Kusuma, ಆಯ್ತಮ್ಮ, ನಾನು ನಿಮ್ಮ ಸಹಾಯಕ್ಕೆ ಯಾವತ್ತೂ ಇರ್ತೀವಿ, ನೀನೇನು ನಿರ್ಧಾರ ತಗೋತೀಯೋ ನಾವು ಅದಕ್ಕೆ ಬದ್ಧವಾಗಿರ್ತೀವಿ, ನೀನು ಏನು ಹೇಳ್ತೀಯೋ ನಾವು ಅದನ್ನು ಕೇಳ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ Thandav ಮಾವ ಅಪ್ಪನೂ ಅದನ್ನೇ ಅನ್ಕೋತಾನೆ, ನೀನು ಏನು ಹೇಳ್ತೀಯೋ ಅದನ್ನು ಮಾಡ್ತೀವಮ್ಮ ಅಂತ. Kusuma, ನೀನು ಯಾಕೆ ಸಹ ಕೆಲ್ಸಕ್ಕೆ ಕೈ ಹಾಕ್ತೀಯೋ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ನಿನ್ನ ಜೊತೆ ಇರ್ತೀವಿ ಅಂತ ಹೇಳಿದಾಗ ಭಾಗ್ಯಂಗೆ ಖುಷಿಯಾಗಿ ಅವಳನ್ನ ತಬ್ಕೋತಾಳೆ. ತಬ್ಕೊಂಡು ಅವಳನ್ನ ಪ್ರೀತಿನ ವ್ಯಕ್ತಪಡಿಸ್ತಾರೆ. ಇದನ್ನು Thandav ಅಪ್ಪ ನೋಡ್ತಾ ಖುಷಿ ಪಡ್ತಾನೆ. ಮತ್ತು ನೀವು ನನ್ನ ಜೊತೆ ಇದ್ದರೆ ಅಷ್ಟೇ ಸಾಕು ಅತ್ತೆ, ನಾನು ಏನೇ ಕಷ್ಟ ಬಂದ್ರೂ ನಾನು ಅದನ್ನು ನಿಭಾಯಿಸ್ತೀನಿ, ಏನೇ ಬಂದರೂ ನಾನು ಅದನ್ನು ಸಂಪೂರ್ಣವಾಗಿ ಕೆಲಸ ಮಾಡ್ತೀನಿ ಅನ್ನೋ ಧೈರ್ಯ ನನಗಿದೆ ಅಂತ Bhagya ಹೇಳ್ತಾಳೆ. ಇವತ್ತಿನ ಎಪಿಸೋಡ್ ಮುಗಿಯಿತು.